ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹುಷಾರಿಲ್ಲದ ಕಾರಣ ನಾನು ಇಷ್ಟು ದಿನ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ತುಂಬ ಸಿವಿಯರ್ ಅಂತ ಏನಲ್ಲ, ಕೆಮ್ಮಾಗಿರೋದ್ರಿಂದ ಗೊತ್ತಾಗ್ತಾ ಇದೆ ನಿಮಗೆ ನನ್ನ ವಾಯ್ಸ್ ಚೇಂಜ್ ಆಗಿದೆ ಅಂತ ಹೇಳಿ. ಸೊ ತುಂಬ ಲೆಂತಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಸೊ ಏನು ಮೇನ್ ಟಾಪಿಕ್ ಇದೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನು ಅಪ್ಡೇಟ್ ಬಂದಿದೆ, ಸೊ ಆ ಒಂದು ಅಪ್ಡೇಟನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ನೋಡಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತಮ್ಮನೇಲಿ ನೋಡಿದ್ದೀರಾ ಸ್ನೇಹಿತರೆ, ನಿಮಗೆ ಗೊತ್ತಾಗಿರುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ, ಹಣ ಕೊಡ್ತಾರಾ ಇಲ್ವಾ, ಏನು ಗೃಹಲಕ್ಷ್ಮಿಯ ಕತೆ ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಏನಪ್ಪ ಅಂತೇಳಿ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಕೊಡಲಿಕ್ಕೇ ಅವರು ವರಮಹಾಲಕ್ಷ್ಮಿ ಅಂದರು, ಗೌರಿ ಗಣೇಶ ಹಬ್ಬ ಅಂದರು, ಫೈನಲಿ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ. ಬಟ್ ರಿಲೀಸ್ ಮಾಡಿದ್ದಾರೆ, ಆದರೆ ಎಷ್ಟೋ ಜನರಿಗೆ ಆ ಒಂದು ಹಣ ತಲುಪಿಲ್ಲ. ಸುಮಾರಷ್ಟು ಜನ ನನಗೆ ಕಮೆಂಟಲ್ಲೇ ಹಾಕಿದ್ದಾರೆ, ನಮಗೆ ಇಪ್ಪತ್ತೊಂದು ಬಂದಿಲ್ಲ ಬಂದಿಲ್ಲ ಅಂತ ಹಾಕಿದ್ದಾರೆ. ಸೊ ನಾನು ಏನು ರಿಪ್ಲೈ ಮಾಡಬೇಕು ಅಂತ ಗೊತ್ತಿಲ್ಲದಲ್ಲೇ ಅವರೊಂದು ಕಮೆಂಟ್ಗಳಿಗೆ ರಿಪ್ಲೈ ಮಾಡಿಲ್ಲ. ಬಂದಿದೆ, ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ. ಬಟ್ ಇವರು ಎಷ್ಟು ಪರ್ಸೆಂಟ್ ರೇಷಿಯೋನಲ್ಲಿ ರಿಲೀಸ್ ಮಾಡಿದ್ದಾರೆ ಗೊತ್ತಿಲ್ಲ. ಸುಮಾರು ಜಿಲ್ಲೆಗಳಿಗೆ ಇನ್ನು ಹಣನೇ ಹೋಗಿಲ್ಲ, ಸುಮಾರಷ್ಟು ಜನರಿಗೆ ಹಣನೇ ಹೋಗಿಲ್ಲ, ಒಂದು ಅರ್ಧ ಜನರಿಗೆ ಹಣ ಹೋಗಿದೆ. ಬಟ್ ಹಣ ಹೋಗದೇ ಇರೋರು ತುಂಬ ಜನ ಇದ್ದಾರೆ. ಬಟ್ ಸರ್ಕಾರದ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು, ನಮಗೆ ಇನ್ನು ಎರಡು ಕಂತಿನ ಹಣ ಮಾತ್ರ ನಾವು ಕೊಡಬೇಕಾಗಿದೆ. ಆಲ್ರೆಡಿ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೊಂದು ಮುಗ್ದಿದೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಟ್ಟಿದ್ದೀವಿ, ಇಪ್ಪತ್ನಾಲ್ಕು ಮಾತ್ರ ಬ್ಯಾಲೆನ್ಸ್ ಇದೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಬಟ್ ಇವ್ರು ಯಾವ ರೀತಿ ಲೆಕ್ಕ ಇಟ್ಕೊಂಡು ಹೇಳ್ತಾ ಇದ್ದಾರೆ, ಜನನ ಯಾಮಾರಿಸ್ತಾ ಇದ್ದಾರಾ ಅಥವಾ ಇವರು ಎರಡು ಕಂತನ್ನ ಎಗರಿಸ್ಬೇಕು ಅಂತ ಈ ರೀತಿ ಮಾಡ್ತಾ ಇದ್ದಾರಾ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಜನರ ಪ್ರಕಾರ, ನಮ್ಮ ಪ್ರಕಾರ ನೋಡೋದಾದರೆ ಇಪ್ಪತ್ತೊಂದು ಮಾತ್ರ ಬಂದಿದೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇನ್ನೂ ಬಂದಿಲ್ಲ. ಇನ್ನು ಈ ತಿಂಗಳು ಸೆಪ್ಟೆಂಬರ್ ಇದೆ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಆದರೆ ಈ ವರ್ಷನೇ ಕಳೆದೋಗುತ್ತೆ. ಅಲ್ಲಿಗೆ ಇನ್ನೂ ಮತ್ತೆ ಮೂರು ತಿಂಗಳು ಹಣ ಪೆಂಡಿಂಗ್ ಉಳ್ಕೊತ ಹೋಗುತ್ತೆ. ಬಟ್ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ ಏನು ಅಂತ ನೋಡೋದಾದರೆ, gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆದ ನಂತರ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆದ ನಂತರನೇ ಉಳಿದ ಕಂತುಗಳನ್ನು ಹಾಕ್ತಾರೆ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಬಟ್ ಇನ್ನು ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಏನಂತ ಹೇಳಿದರೆ, ಇನ್ನು ದಸರಾ ಹಬ್ಬ ಬಂತು, ದಸರಾ ಹಬ್ಬಕ್ಕೆ ನಾವು ಮೂರು ಕಂತಿನ ಹಣ ಒಟ್ಟಿಗೆ ಆರು ಸಾವಿರ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿರ್ತೀನಿ, gruhalakshmi ಹಣ ಇಲ್ಲಿವರೆಗೂ ಎರಡೆರಡು ಕಂತಿನ ಹಣ ಒಟ್ಟಾರೆಯಾಗಿ ಇವರು ಯಾವತ್ತೂ ಕೊಟ್ಟಿಲ್ಲ. ಎರಡು ಕಂತಿನ ಹಣನೇ ಕೊಟ್ಟಿಲ್ಲ ಅಂದರೆ ಇನ್ನು ಮೂರು ಕಂತಿಂದು ಆರು ಸಾವಿರ ಒಟ್ಟಿಗೆ ಖಂಡಿತವಾಗ್ಲೂ ಕೊಡೋದಿಲ್ಲ. ಕೊಟ್ಟರೆ ಮತ್ತು ಒಂದು ಕಂತಿಂದ ಮಾತ್ರ ಕೊಡ್ತಾರೆ ಇವರು. ಸುಮ್ಮನೆ ಆರು ಸಾವಿರ ಅಂತ ಹೇಳ್ತಾ ಇದ್ದರೆ ದಯವಿಟ್ಟು ಈ ಒಂದು ಹಣನ ಸದ್ಯದ ಮಟ್ಟಿಗೆ ಯಾರು ನಂಬ್ಕೊಳಕ್ಕೆ ಹೋಗಬೇಡಿ. ಇವರು ಇವತ್ತು ಬಿಡು ಕೊಡ್ತೀವಿ ಅಂತ ಹೇಳಿದ್ರೆ ಒಂದು ತಿಂಗಳಾದ್ಮೇಲೆ ಹಣ ಬಂದಿರುತ್ತೆ. ಸೊ ಸರ್ಕಾರದ ಬಳಿ ಹಣ ಇದೇನೋ ಇಲ್ವೋ ಇಲ್ಲ ಏನೋ ಅನ್ನೋ ಕಥೆನೇ ಗೊತ್ತಾಗ್ತಾ ಇಲ್ಲ. ಬಟ್ ಇವ್ರುಗಳು ಯಾವುದೇ ರೀತಿಯಾಗೂ ಅಧಿಕೃತವಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರು ಆ ಸ್ಟೇಟ್ಮೆಂಟಿಗೆ ಬದ್ಧವಾಗಿ ಇರ್ತಾ ಇಲ್ಲ. ಇವರು ಹೇಳಿದ ಟೈಮಿಗೆ ಹಣನ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಇವಾಗ ಗೌರಿ ಗಣೇಶ ಹಬ್ಬನೂ ಮುಗಿದೋಯ್ತು, ಗಣೇಶನ ಬಂದಾಯಿತು, ಗಣೇಶ ಹೋದಾಯಿತು.
ಇನ್ನು ಮತ್ತೆ ಮುಂದಿನ ವರ್ಷ ಗಣೇಶ ಬರ್ತಾನೆ. ಸೊ ಇವಾಗ ಅವರಿಗೆ ಹೇಳಲಿಕ್ಕಿರೋದು ಯಾವ ಹಬ್ಬ ಅಂತೇಳಿದರೆ ದಸರಾ ಹಬ್ಬ ಮತ್ತು ದೀಪಾವಳಿ. ದೀಪಾವಳಿ ಮುಂದಿನ ತಿಂಗಳಿದೆ, ದಸರಾ ಈ ಮಂತ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಮಂತ್ ಎಂಡಿಗೆ ಅಂತ ಇಟ್ಕೊಂಡ್ರು ಮತ್ತೆ ಈ ತಿಂಗಳ ಹಣ ಬಂದುಬಿಡುತ್ತೆ. ಸೊ ಇವರು ಯಾವ ಹಣನ ಕೊಡ್ತಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಮತ್ತು ಸುಮಾರಷ್ಟು ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಖಂಡಿತವಾಗ್ಲೂ ಬರೋದಿಲ್ಲ ಸ್ನೇಹಿತರೆ. ಅವ್ರೇನು ಅಧಿಕೃತವಾಗಿ ಮಾಹಿತಿಯನ್ನು ಕೊಡ್ತಾರಲ್ವ, ಕೊಟ್ಟಾಗ ಹೇಳ್ತಕ್ಕಂಥ ಮಾಹಿತಿನೇ ಅಧಿಕೃತವಾಗಿರುತ್ತೆ. ಇವತ್ತು ನಾಳೆ ಗಂಟೆಗೆ ಕೊಡೋದಕ್ಕೆ ಸರ್ಕಾರ ನಮ್ಮ ಮನೆಯದಲ್ಲ, ಅವರಿಗೂ ಅವ್ರದ್ದೇ ಆದ ಕೆಲಸಗಳಿರುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಹಣ ಬಿಡುಗಡೆ ಮಾಡಿದರೆ ಮಾಡ್ತೀವಿ, ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲ ಇಂಥ ಡೇಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇವಾಗ ದಸರಾ ಹಬ್ಬಕ್ಕೆ ಅಂತ ಹೇಳಿದ್ದಾರೆ. ಆವಾಗ ಎಷ್ಟು ಕಂತಿನ ಹಣ ಕೊಡ್ತಾರೆ ಏನನ್ನೋದು ಇನ್ನು ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಸೊ ಸರಿಯಾದ ಮಾಹಿತಿ ಸಿಕ್ಕ ನಂತರ ನಾನು ಮತ್ತೊಂದು ಅಪ್ಡೇಟ್ ಜೊತೆಗೆ ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.